Hello guys, R C B versus C S K. ಈಗ ಆರ್ ಸಿ ಬಿಯ ಬ್ಯಾಟಿಂಗ್ ಮುಕ್ತಾಯವಾಗಿದೆ. ಇನ್ನು ಆರ್ ಸಿ ಬಿ ಏನಪ್ಪ ಅಂದರೆ ಒನ್ ಸೆವೆಂಟಿ ಫೋರ್ ಟಾರ್ಗೆಟ್ ಕೊಟ್ಟಿದೆ. ಬಟ್ ಇಲ್ಲಿ anuj rawat ಮತ್ತು Dinesh kartik ಅವರ ಅಬ್ಬರಕ್ಕೆ csk ಧೂಳಿಪಟ ಅಂತ ಹೇಳ್ಬೋದು. ಇನ್ನು ಇತಿಹಾಸ ನಿರ್ಮಿಸಿದ ಕಾರ್ತಿಕ್, anuj rawat ನೋಡ್ಬೋದು. ನಮ್ಮ ಆರ್ ಸಿ ಬಿ ತಂಡ ಒಂದು ಹಂತಕ್ಕೇನಪ್ಪ ಅಂದರೆ ಈಗ ಎಪ್ಪತ್ತ ಎಂಟಕ್ಕೆ ಐದು ವಿಕೆಟ್ ಕಳೆದುಕೊಂಡಿತ್ತು. ಅದು ಹನ್ನೊಂದು ಪಾಯಿಂಟ್ ನಾಲ್ಕು ಓವರ್ ಆಗಿತ್ತು. ಬಟ್ ಅಲ್ಲಿಂದ ನಮ್ಮ ಆರ್ ಸಿ ಬಿ ತಂಡ ಈಗ ಫಿನಿಕ್ಸ್ನಂತೆ ಕಮ್ಬ್ಯಾಕ್ ಮಾಡಿದೆ. ಬಟ್ ಇದು ಗುರು ಕಮ್ಬ್ಯಾಕ್ ಅಂತಂತ ಹೇಳ್ಬೋದು. Dinesh kartik ಮತ್ತು anuj rawat ಅವರು ಇದೀಗ ತೊಂಬತ್ತೈದು ರನ್ಗಳ ಬಿಗ್ ಪಾರ್ಟ್ನರ್ಶಿಪ್ ಮಾಡಿದರು. ಕೇವಲ ಐವತ್ತು ಬಾಲ್ಗೆ ಇವರು ಇದೀಗ ತೊಂಬತ್ತೈದು ಪಾರ್ಟ್ನರ್ಶಿಪ್ ಮಾಡಿದರು. ಇನ್ನು anuj rawat ಇಪ್ಪತ್ನಾಲ್ಕು ಬಾಲ್ಗೆ ನಲವತ್ತೇಳು ಹೊಡೆದರೆ, Dinesh kartik ಅವರು ಇಪ್ಪತ್ತಾರು ಬಾಲ್ಗೆ ಮೂವತ್ತ ಎಂಟು ಹೊಡೆದರು. ಇನ್ನು ಆರ್ ಸಿ ಬಿ ತಂಡ ಕಮ್ಬ್ಯಾಕ್ ಮಾಡಿ ಈಗ ಹ್ಯೂಜ್ ಟಾರ್ಗೆಟನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಬಟ್ ಇದನ್ನು ಆರ್ ಸಿ ಬಿ ತಂಡ ಈಗ ಡಿಪೆಂಡ್ ಮಾಡಿಕೊಳ್ತಾ ಇಲ್ವಾ ಅಂತ ಕಾದು ನೋಡಬೇಕು ವೀಕ್ಷಕರೇ. ಇದು ಏನಪ್ಪ ಅಂದರೆ anuj rawat ಮತ್ತು ಕಾರ್ತಿಕ್ ಅವರ ಅಬ್ಬರಕ್ಕೆ csk ಧೂಳಿಪಟ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಆರ್ ಸಿ ಬಿ ತಂಡ csk ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.